ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ CTET ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಪ್ಪ ಅಂತಂದರೆ, ನೋಡಿ, ಯಾವುದೇ ಎಕ್ಸಾಮ್ ಇರಲಿ, ಪಠ್ಯಕ್ರಮ ಗೊತ್ತಿಲ್ಲದೆ ನೀವು ಓದೋಕೆ ಹೋದ್ರಪ್ಪ ಅಂತಂದರೆ ಆಳ ಗೊತ್ತಿಲ್ಲದೆ ಬಾವಿಗೆ ಜಿಗದಂತೆ. ಇದು ನಿಮಗೆ ಸ್ಪಷ್ಟತೆ ಇರಬೇಕು. ಆ ಕಾರಣದಿಂದಾಗಿ ನೀವು S D F D P D O K S I S ಯಾವುದನ್ನಾದರೂ ಓದ್ರಿ, T E T C T E T ಯಾವುದೇ ಎಕ್ಸಾಮನ್ನು ನೀವು ಓದೋದಕ್ಕೆ ರೆಡಿಯಾಗಿದ್ದೀರಿ ಅಂತಂದರೆ ಆ ಒಂದು ಎಕ್ಸಾಮ್ನ ಸಿಲೆಬಸ್ಸನ್ನು ಫಸ್ಟು ಡೌನ್ಲೋಡ್ ಮಾಡ್ಕೋಬೇಕು. ಅಲ್ಲಿರ್ತಕ್ಕಂಥ ಸಿಲೆಬಸ್ಗೆ ಅನುಗುಣವಾಗಿ ನಾವು ಓದುತ್ತಾ ಹೋಗಬೇಕಾಗುತ್ತೆ. ಆ ಕಾರಣದಿಂದಾಗಿ ಸಿ ಟೆಟ್ನ ಅಲ್ಲೊಂದು ವೀಡಿಯೋ, ಇಲ್ಲೊಂದು ವೀಡಿಯೋ, ಯೂಟ್ಯೂಬಲ್ಲಿ ಸಾಕಷ್ಟು CTET ವೀಡಿಯೋಗಳು ಸಿಗ್ತವೆ, ನೀವು ನೋಡ್ತಾ ಹೋಗ್ತಿರ್ತೀರಿ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ನೀವೇನು ಮಾಡಿ, CTET ಸಿಲೆಬಸ್ನ ಡೌನ್ಲೋಡ್ ಮಾಡ್ಕೊಳ್ರಿ ಫಸ್ಟು. ಅದ್ರ ಪ್ರಕಾರ ಒಂದೊಂದೇ ಟಾಪಿಕ್ನ ನೋಡ್ತಾ ಹೋಗಿ. ಅದು ನಂದೇ ವೀಡಿಯೋ ನೋಡಿ ಅಂತ ಅಲ್ಲ ನಾನು ಹೇಳೋದು. ಯೂಟ್ಯೂಬ್ನಲ್ಲಿ ಸಿಗ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ಯಾವುದೇ ವೀಡಿಯೋ ಬೇಕಾದರೂ ನೋಡ್ಬೋದು. ಅದರಲ್ಲಿ ನಾನು ಕೂಡ ಈ ಒಂದು ಸಿ ಟೆಟ್ನ ಕ್ಲಾಸಸ್ಗಳನ್ನು ಮಾಡ್ತಾಯಿದ್ದೀನಿ. ಸಾಧ್ಯ ಆದರೆ ನನ್ನ ವೀಡಿಯೋಗಳನ್ನು ನೋಡಿ, ಅಥವಾ ನನಗಿನ್ನ ಚೆನ್ನಾಗಿ ಯಾರಾದರೂ ವೀಡಿಯೋಗಳನ್ನು ಮಾಡ್ತಾರೆ ಅಂದ್ರೆ ಅವ್ರದ್ದು ನೋಡಿ. ಒಟ್ಟಾರೆ ಉದ್ದೇಶ ಏನು? ನೀವು ಸಿ ಟೆಟನ್ನು ಪಾಸ್ ಆಗಬೇಕು. ಆ ಕಾರಣದಿಂದಾಗಿ ಈ ಒಂದು ಪಠ್ಯಕ್ರಮ ಗೊತ್ತಿಲ್ಲಾರ್ದ ನೀವು ಯಾವುದೇ ಕಾರಣಕ್ಕೂ ಓದೋಕ್ಕೆ ಹೋಗಬಾರ್ದು. ಮತ್ತು ಅಲ್ಲೊಂದು ಇಲ್ಲೊಂದು ವೀಡಿಯೋಗಳನ್ನು ನೋಡೋದು ಅಥವಾ ಆ ಪಾಠ ಇನ್ನೊಂದು ಪಾಠ ಮತ್ತೊಂದು ಪಾಠ ಈ ರೀತಿ ಓದುವಂಥ ಕೆಲಸವನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದು ನೀವು ಎಂದೂ ಸಕ್ಸಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣದಿಂದಾಗಿ ಸಿಲೆಬಸ್ಸನ್ನು ಡೌನ್ಲೋಡ್ ಮಾಡಿಕೊಂಡು ಒಂದನೇ ಅಧ್ಯಾಯದಿಂದ ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ ಹೀಗೆ ಕ್ರಮವಾಗಿ ಎಲ್ಲ ಅಧ್ಯಾಯಗಳನ್ನು ಓದುತ್ತಾ ಹೋಗಬೇಕು. ಇದು ಸರಿಯಾದಂಥ ಓದುವ ಮಾರ್ಗ ಆಗಿರುತ್ತೆ. ಆ ಕಾರಣದಿಂದಾಗಿ ನಾವು ಈ ಒಂದು ವಿಡಿಯೋದಲ್ಲಿ CTET ಎರಡು ಸಾವಿರದ ಇಪ್ಪತ್ತಾರರ ಪತ್ರಿಕೆ ಒಂದೇನಿದೆ, ಆ ಒಂದನೇ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಈ ಒಂದು ಇ ವಿ ಎಸ್ ಅಂದರೆ ಎನ್ವೈರ್ನಮೆಂಟಲ್ ಸ್ಟಡೀಸ್ ಇದರ ಒಂದು ಸಿಲೆಬಸ್ಸನ್ನು ನಾವು ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಸಿಲೆಬಸ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಅದು ಇಂಗ್ಲೀಷ್ನಲ್ಲೂ ಹೇಳ್ತೀನಿ ಮತ್ತು ಕನ್ನಡದಲ್ಲೂ ಕೂಡ ಹೇಳ್ಕೊಡ್ತೀನಿ. ನೆನ್ಪಿಟ್ಕೊಳ್ಳಿ, ಇ ವಿ ಎಸ್ ಪಠ್ಯಕ್ರಮ ತುಂಬ ಸುಲಭ ಇರ್ತಕ್ಕಂಥದ್ದು. ಅಂದರೆ ಕೆಲವೇ ಆರೇ ಆರು ಟಾಪಿಕ್ ಇರ್ತಕ್ಕಂಥದ್ದು ಮತ್ತು ಬೋಧನಾ ಸಮಸ್ಯೆಗಳ ಮೇಲೆ ಒಂದು ಎಂಟತ್ತು ಪಾಯಿಂಟ್ಸ್ ಇರ್ತಕ್ಕಂಥದ್ದು. ಅವು ಅಷ್ಟನ್ನು ಓದ್ಕೊಂಡ್ರೆ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳನ್ನು ನೀವು ಗಳಿಸ್ಬೋದಾಗಿರುತ್ತೆ. ಹಾಗಾಗಿ ಇದು ಎಲ್ಲಿದೂ ಇಲ್ಲ. ನೋಡಿ, ಅದೇನಪ್ಪ ಅಂತಂದರೆ ಒಂದು ಐದನೇ ತರಗತಿ ಮತ್ತು ನಾಲ್ಕನೇ ತರಗತಿಯಲ್ಲಿ ಬರ್ತಕ್ಕಂಥ ಹಲವಾರು ಪಾಠಗಳು ಸಿ ಟೆಟ್ನ ಈ ಒಂದು ಸಿಲೆಬಸ್ನಲ್ಲಿ ಇರ್ತಕ್ಕಂಥದ್ದು. ಅಂದರೆ ಈ ನಾಲ್ಕು ಮತ್ತು ಐದನೇ ತರಗತಿ ನಮ್ಮ ಏನು ಕನ್ನಡ ಮೀಡಿಯಮ್ ಬುಕ್ಸ್ ಅದಾವಲ್ಲ, ಆ ನಾಲ್ಕು ಮತ್ತು ಐದನೇ ತರಗತಿಯ ಇ ವಿ ಎಸ್ ಪುಸ್ತಕವನ್ನು ನೀವು ತೊಗೊಂಡ್ರಿ ಅಂತಂದರೆ ಅದರಲ್ಲಿರ್ತಕ್ಕಂಥ ಕಂಟೆಂಟ್ ಈ ಒಂದು ಸಿಲೆಬಸ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅಂದರೆ CTET ಸಿಲೆಬಸ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸ್ನೇಹಿತರೆ, ನಾವು ಈ ಒಂದು ಸಿಲೆಬಸ್ಸನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ತಾವಿಲ್ಲಿ ನೋಡ್ಬೋದು ಪರಿಸರ ಅಧ್ಯಯನ ಅಂದರೆ ಎನ್ವೈರ್ನಮೆಂಟಲ್ ಸ್ಟಡೀಸ್. ಒಟ್ಟಾರೆ ಈ ಒಂದು ಇ ವಿ ಎಸ್ ಮೇಲೆ ಮೂವತ್ತು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಅಂದರೆ ವಿಷಯ ವಸ್ತುವಿನ ಅಂಶಗಳು ಅಂದರೆ ಕಂಟೆಂಟ್ ಮೇಲೆ ಒಟ್ಟಾರೆಯಾಗಿ ಹದಿನೈದು ಪ್ರಶ್ನೆಗಳು ಬರ್ತವೆ. ಅಂದರೆ ಹದಿನೈದು ಪ್ರಶ್ನೆಗಳು ಅಂದರೆ ಹದಿನೈದು ಅಂಕಗಳಿಗೆ ಈಗ ಇದು ಇರ್ತಕ್ಕಂಥದ್ದು. ಇನ್ನು ಉಳಿದಂಥ ಪ್ರಶ್ನೆಗಳು ಈ ಒಂದು ಪೆಡಗಾಗಿ ಮೇಲೆ ಬರ್ತಕ್ಕಂಥದ್ದು. ಸೊ ಹೋಗಿ ಈಗ ನಾವಿಲ್ಲಿ ನೇರವಾಗಿ ಮೊದಲು ಕಂಟೆಂಟ್ ಮೇಲೆ ನೋಡ್ತಾ ಹೋಗೋಣ, ಅಂದರೆ ವಿಷಯ ವಸ್ತುವಿನ ಅಂಶಗಳನ್ನು ನೋಡ್ತಾ ಹೋಗೋಣ. ತಾವಿಲ್ಲಿ ನೋಡ್ಬೋದು ಕುಟುಂಬ ಮತ್ತು ಸ್ನೇಹಿತರು ಅಂದರೆ ಈ ಒನ್ ಟು ಫೈವ್ ಅಂತಕ್ಕಂಥದ್ದು, ಅಂದರೆ ಈ ಸಾರಿ ಪೇಪರ್ ಒನ್ ಅಂತಕ್ಕಂಥದ್ದು ಒನ್ ಟು ಫೈವ್ ಶಿಕ್ಷಕರಿಗೆ ಸಂಬಂಧಪಟ್ಟಿರೋದ್ರಿಂದ ಇದರಲ್ಲಿ ಇ ವಿ ಎಸ್ನಲ್ಲಿ ಬರ್ತಕ್ಕಂಥದ್ದು ದೊಡ್ಡ ಪ್ರಯೋಗಗಳೇನೂ ಬರೋದಿಲ್ಲ, ಕೇವಲ ಆ ಮಕ್ಕಳ ಒಂದು ಆಧಾರದ ಮೇಲೆ ಬರ್ತಕ್ಕಂಥದ್ದು. ಅಂದರೆ ಒಂದರಿಂದ ಐದನೇ ತರಗತಿಗಳಿಗೆ ಬೋಧಿಸುವಂಥ ಶಿಕ್ಷಕರು ಆ ಒಂದು ಮಕ್ಕಳ ಮನಸ್ಥಿತಿಗೆ ಹೊಂದಿಕೊಳ್ಳುವಂಥ ಪಠ್ಯವನ್ನು ಅರ್ಥೈಸ್ಕೊಂಡಿದ್ರೆ ಸಾಕು. ನೋಡಿ, ಆ ಮಕ್ಕಳಿಗೆ ಏನು ಬೇಕಪ್ಪ ಅಂದ್ರೆ ಒಂದರಿಂದ ಐದು, ಇದು ಒಂದು ನಾಲ್ಕು ಮತ್ತು ಐದನೇ ತರಗತಿ ಒಂದು ಈ ಪರಿಸರ ಅಧ್ಯಯನ ಪುಸ್ತಕದಲ್ಲಿ ಈ ಎಲ್ಲವೂ ಸಿಗ್ತವೆ. ನೋಡಿ, ಆಹಾರ ಆಗಿರ್ಬೋದು, ನೀರು, ಆಮೇಲೆ ಇವೆಲ್ಲ ಈಗ ನೋಡಿ ಪ್ರಯಾಣ ಮತ್ತು ಕೆಲಸ, ಆಟ, ಸಸ್ಯಗಳು, ಪ್ರಾಣಿಗಳು, ಇವೆಲ್ಲ ನಾಲ್ಕು ಮತ್ತು ಐದನೇ ತರಗತಿಯ ಪರಿಸರ ಅಧ್ಯಯನದಲ್ಲೇ ಇದ್ದಾವೆ. ಬೇಕಾದರೆ ತಾವು ಒಂದು ಸಾರಿ ಪರಿಸರ ಅಧ್ಯಯನ ಪುಸ್ತಕಗಳನ್ನು ತಗೊಂಡು ನೋಡ್ಬೋದಾಗಿರುತ್ತೆ. ನೋಡಿ, ಇಲ್ಲಿ ಎ ಅಂತಕ್ಕಂಥದ್ದು ಅಂದರೆ ಇದು ಕಂಟೆಂಟ್ ಆಧಾರಿತವಾಗಿ ಹದಿನೈದು ಪ್ರಶ್ನೆಗಳಿವೆ. ವಿಷಯವಸ್ತುವಿನ ಅಂಶಗಳು ಹದಿನೈದು ಪ್ರಶ್ನೆಗಳು ಬರ್ತವೆ. ಮೊದಲನೇದಾಗಿ ನಾವು ನೋಡ್ತಾ ಹೋಗೋಣ ಕುಟುಂಬ ಮತ್ತು ಸ್ನೇಹಿತರು ಅಂದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಕುಟುಂಬ ಮತ್ತು ಸ್ನೇಹಿತರಲ್ಲಿ ಮತ್ತೆ ಒಂದಷ್ಟು ಸಬ್ ಪಾಯಿಂಟ್ಸ್ ಬರ್ತವೆ. ಅವು ಏನಪ್ಪ ಅಂತಂದರೆ ಸಂಬಂಧಗಳು ಅಂದರೆ ರಿಲೇಷನ್ಶಿಪ್, ಕೆಲಸ ಮತ್ತು ಆಟ ಅಂದರೆ ವರ್ಕ್ ಆ್ಯಂಡ್ ಪ್ಲೇ, ಪ್ರಾಣಿಗಳು ಆ್ಯನಿಮಲ್ಸ್, ಸಸ್ಯಗಳು ಅಂದರೆ ಪ್ಲಾಂಟ್ಸ್. ಇವುಗಳ ಮೇಲೆ ಅಂದರೆ ಈ ಕುಟುಂಬ ಮತ್ತು ಸ್ನೇಹಿತರು ಮತ್ತು ಇವುಗಳ ಮೇಲೆ ಒಂದಷ್ಟು ಪ್ರಶ್ನೆಗಳು ಬರ್ತವೆ. ಅದಾದ ನಂತರ ಎರಡನೇದ್ದು ಏನಿದೆ ಅಂತಂದರೆ ಫುಡ್ ಅಂದರೆ ಆಹಾರ ಅಂತಕ್ಕಂಥದ್ರ ಮೇಲೆ. ನೋಡಿ, ಆಹಾರ ಅಂತಕ್ಕಂಥದ್ದು ಐದನೇ ತರಗತಿಗೆ ಒಂದು ಪಾಠನೇ ಇದೆ. ಸೊ ಹಾಗಾಗಿ ಅದನ್ನು ನೋಡ ಅದನ್ನು ಕೂಡ ನೀವು ಅಲ್ಲಿ ಆ ಪುಸ್ತಕವನ್ನು ತಗೊಂಡೆ ಓದಬಹುದಾಗಿರುತ್ತೆ. ಆಹಾರ, ಆಶ್ರಯ ಅಂದರೆ ಐದನೇ ತರಗತಿ ಜನವಸತಿಗಳು ಅಂತೇಳಿ ಇದು ಪಾಠ ಇರ್ತಕ್ಕಂಥದ್ದು. ನೀರು ಅಂದರೆ ವಾಟರ್, ಇದು ಇದು ಕೂಡ ಪಾಠ ಇದೆ. ಪ್ರಯಾಣ ಅಂದರೆ ಟ್ರಾವೆಲ್, ಈ ಎಲ್ಲ ಅಂಶಗಳ ಮೇಲೆ ಈ ಒಂದು ಪರಿಸರದ ಅಧ್ಯಯನದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಇದು ಇಲ್ಲಿ ಮುಗಿತಾ ಅಂದರೆ ಇಲ್ಲ, ಇನ್ನೊಂದು ಪಾಯಿಂಟ್ ಇದೆ. ಏನಪ್ಪ ಅಂತಂತಂದರೆ ನೋಡಿ, ಆರನೇ ಅಂಶ ನಾವು ಮಾಡುವ ವಸ್ತುಗಳು ಮತ್ತು ಕೆಲಸಗಳು ಅಂದರೆ things we make and do, ಅಂದರೆ ನಾವು ಮಾಡ್ತಕ್ಕಂಥ ವಸ್ತುಗಳು ಮತ್ತು ಕೆಲಸಗಳ ಮೇಲೆ ಬರ್ತಕ್ಕಂಥದ್ದು. ಅಂದರೆ ಒಟ್ಟಾರೆ ಆರು ಅಂಶಗಳು. ನೋಡಿ, ಇಲ್ಲಿ ಕುಟುಂಬ ಮತ್ತು ಸ್ನೇಹಿತರು, ಆಹಾರ, ಆಶ್ರಯ, ನೀರು, ಪ್ರಯಾಣ, ಒಟ್ಟಾರೆ ಐದು ಪಾಯಿಂಟ್ಸ್ ಅದು. ಇಲ್ಲಿ ಆರನೇ ಪಾಯಿಂಟ್ಸ್ ಯಾವುದಪ್ಪ ಅಂದ್ರೆ ನಾವು ಮಾಡ್ತಕ್ಕಂಥ ವಸ್ತುಗಳು ಮತ್ತು ಕೆಲಸಗಳು. ಒಟ್ಟಾರೆ ಆರು ಪಾಯಿಂಟ್ಸ್ಗಳಿವೆ. ಈ ಆರು ಪಾಯಿಂಟ್ಸ್ಗಳ ಮೇಲೇ ಹದಿನೈದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇದು ಇ ವಿ ಎಸ್ನ ಕಂಟೆಂಟ್ ಆಧಾರಿತವಾದಂಥ ಹದಿನೈದು ಪ್ರಶ್ನೆಗಳು. ಹಾಗಾದರೆ ಉಳಿದಂಥದ್ದು ಏನಪ್ಪ ಅಂತಂದರೆ ಪೆಡಗಾಗಿಕಲ್ ಇಶ್ಯೂಸ್ ಅಂದರೆ ಬೋಧನಾಶಾಸ್ತ್ರದ ಸಮಸ್ಯೆಗಳು. ಒಟ್ಟಾರೆ ಇದು ಕೂಡ ಹದಿನೈದು ಪ್ರಶ್ನೆಗಳು ಈ ಒಂದು ಆ, ಬೋಧನಾಶಾಸ್ತ್ರದ ಸಮಸ್ಯೆಗಳ ಮೇಲೆ ಬರ್ತಕ್ಕಂಥದ್ದು. ನೋಡಿ, ಕಂಟೆಂಟ್ ಮೇಲೆ ಹದಿನೈದು ಪ್ರಶ್ನೆಗಳು ಬಂದರೆ ಪೆಡಗಾಗಿಕಲ್ ಇಶ್ಯೂಸ್ ಮೇಲೆ ಹದಿನೈದು ಪ್ರಶ್ನೆಗಳು ಬರ್ತವೆ. ಇಲ್ಲಿ ನೋಡ್ಬೋದು, ಪರಿಸರ ಅಧ್ಯಯನದ ಪರಿಕಲ್ಪನೆ ಮತ್ತು ವ್ಯಾಪ್ತಿ, concept and scope of E V S. Next ನೋಡ್ಬೋದು, ಪರಿಸರ ಅಧ್ಯಯನದ ಮಹತ್ವ, ಸಂಯೋಜಿತ ಆ, ಪರಿಸರ ಅಧ್ಯಯನ ಅಂದರೆ significations of E V S, integrated E V S. ಈ ರೀತಿಯಾಗಿ ಆ ಎರಡನೇ ಪಾಯಿಂಟ್ ಇರ್ತಕ್ಕಂಥದ್ದು. ಅಂದರೆ ಪರಿಸರದ ಅಧ್ಯಯನ ಅಧ್ಯಯನದ ಪರಿಕಲ್ಪನೆಯನ್ನು, ವ್ಯಾಪ್ತಿಯನ್ನು ನೀವು ಓದ್ಕೋಬೇಕಾಗುತ್ತೆ. ಮತ್ತು ಪರಿಸರ ಅಧ್ಯಯನದ ಮಹತ್ವ ಅಂದರೆ ಅದನ್ನು ಯಾಕೆ ಓದಬೇಕು, ಮತ್ತು ಸಂಯೋಜಿತ ಪರಿಸರ ಅಧ್ಯಯನವನ್ನು ನಾವು ಓದ್ಕೋಬೇಕಾಗುತ್ತೆ. ಅಂದರೆ ಅದರ ಒಂದು ಮಹತ್ವವನ್ನು, ಸಂಯೋಜಿತ ಪರಿಸರದ ಅಧ್ಯಯನವನ್ನು ನಾವು ನೋಡ್ತಾ ಹೋಗಬೇಕು. ಜೊತೆಗೆ ಪರಿಸರ ಅಧ್ಯಯನ ಮತ್ತು ಪರಿಸರ ಶಿಕ್ಷಣ, ಅಂದರೆ ಪರಿಸರ ಅಧ್ಯಯನ ಮತ್ತು ಪರಿಸರ ಶಿಕ್ಷಣಕ್ಕೂ ಏನು ವ್ಯತ್ಯಾಸ ಐತಿ ಮತ್ತು ಅದ್ರ ಬಗ್ಗೆ ನಾವು ನೋಡಬೇಕಾಗುತ್ತೆ. ಅಂದರೆ environmental studies and environmental education. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ಕಲಿಕೆಯ ತತ್ವಗಳು, ಅಂದರೆ ಲರ್ನಿಂಗ್ ಪ್ರಿನ್ಸಿಪಲ್ಸ್ ಅನ್ನೋಂಥರ ಒಂದು ಪಾಯಿಂಟ್ ಇರ್ತಕ್ಕಂಥದ್ದು. ಒಟ್ಟಾರೆ ಇಲ್ಲಿ ನಾಲ್ಕು ಪಾಯಿಂಟ್ಸ್ ಇವೆ. ಜೊತೆಗೆ ಇನ್ನೂ ಕೂಡ ಕಂಟಿನ್ಯೂ ಆಗಿ ಇದೆ. ಆ, ತಾವಿಲ್ಲಿ ನೋಡ್ಬೋದು. ಆ, ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ ವಿಜ್ಞಾನ ಮತ್ತು ಸಮಾಜದೊಂದಿಗಿನ ಸಾರಿ ಸಮಾಜ ವಿಜ್ಞಾನದೊಂದಿಗಿನ ವ್ಯಾಪ್ತಿ ಮತ್ತು ಸಂಬಂಧ. ನೋಡಿ, ವಿಜ್ಞಾ ಅಂದರೆ ಈ ಒಂದು ಪರಿಸರ ಅಧ್ಯಯನ ಅಂತಕ್ಕಂಥದ್ದು, ಅದರಲ್ಲಿ ಕೆಲವು ಪಾಠಗಳು ಹೆಂಗದವಪ್ಪ ಅಂದ್ರೆ ಅದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಡುತ್ತೋ ಅಥವಾ ವಿಜ್ಞಾನಕ್ಕೆ ಸಂಬಂಧಪಡುತ್ತೋ, ಈ ರೀತಿಯಾದಂಥ ಆ, ಗೊಂದಲಗಳು ಏರ್ಪಡ್ತಕ್ಕಂಥ ಬ ಆ, ಪ್ರ ಇದು ಪಾಠಗಳು ಇರ್ತಕ್ಕಂಥದ್ದು. ಸೊ ಅಲ್ಲಿ ಗೊಂದಲ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಏನಪ್ಪ ಅಂದರೆ ಕೆಲವು ಪಾಠಗಳು ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ರೆ ಇನ್ನು ಕೆಲವು ಪಾಠಗಳು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಪರಿಸರ ಆ, ಅಧ್ಯಯನ ಏನು ಒಂದು ವಿಷಯ ಇದೆ, ಈ ಪರಿಸರ ಅಧ್ಯಯನ ವಿಷಯವು ವಿಜ್ಞಾನ ಮತ್ತು ಸಮಾಜದೊಂದಿಗಿನ ಸಂಬಂಧವನ್ನು ಹೆಂಗೆ ಹೊಂದೈತಿ, ಅದ್ರ ಬಗ್ಗೆ ನೀವು ಓದ್ಕೋಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಪರಿಕಲ್ಪನೆಗಳನ್ನು ಪ್ರಸ್ತುತಪಡಿಸುವ ವಿಧಾನಗಳು, ಅಪ್ರೋಚಸ್ ಆಫ್ ಪ್ರೆಸೆಂಟಿಂಗ್ ಕಾನ್ಸೆಪ್ಟ್ಸ್. ಅಂದರೆ ಇಲ್ಲಿ ಪರಿಸರ ವಿದ್ಯೆ ಆ, ಪರಿಸರ ಅಧ್ಯಯನದ ಪರಿಕಲ್ಪನೆಗಳನ್ನು ಪ್ರಸ್ತುತಪಡಿಸ್ತಕ್ಕಂಥ ವಿಧಾನಗಳ ಬಗ್ಗೆ ನೋಡಬೇಕಾಗುತ್ತೆ. ಮತ್ತು ಚಟುವಟಿಕೆಗಳು ಅಂದರೆ ಆ್ಯಕ್ಟಿವಿಟೀಸ್, ಪ್ರಯೋಗ ಅಥವಾ ಪ್ರಾಯೋಗಿಕ ಕೆಲಸ, ಎಕ್ಸ್ಪೆರಿಮೆಂಟೇಷನ್, ಪ್ರಾಕ್ಟಿಕಲ್ ವರ್ಕ್, ಇದ್ರ ಬಗ್ಗೆ ನೋಡಿ. ಚರ್ಚೆ ಅಂದರೆ ಡಿಸ್ಕಷನ್, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಸಿ ಸಿ. ಇದು ಒಂದು ಪ್ರಶ್ನೆ ಬಂದಿತ್ತು, ಆ, ನನಗಷ್ಟು ನೆನಪಿಲ್ಲ. ಅಂದರೆ ಸಿ ಇದು ಏನಪ್ಪ ಪೇಪರ್ ಒನ್ಕೋ ಪೇಪರ್ ಟೂಕೋ ಗೊತ್ತಿಲ್ಲ. ಒಟ್ಟಾರೆ ಇದು ಸೈಕಲ್ ಇದು ಏನಾಗಿತ್ತಪ್ಪ ಅಂದರೆ ಸಿ ಸಿ ಇ ಇದನ್ನು ವಿಸ್ತರಿಸಿ ಬರೆಯಿರಿ ಅಂತೇಳಿ ಇದೇ ಎರಡು ಸಾವಿರದ ಇಪ್ಪತ್ತೈದರ ಒಂದು ಟಿ ಇ ಟಿ ಎಕ್ಸಾಮಲ್ಲೇ ಕೇಳಿದರು. ಅದು ಪೇಪರ್ ಒಂದಲ್ಲಿ ಕೇಳಿದ್ರು, ಪೇಪರ್ ಟೂದಲ್ಲಿ ಕೇಳಿದ್ರು, ನನಗಷ್ಟು ನೆನಪಿಲ್ಲ. ಯಾಕಂದ್ರೆ ನಾನು ಅದನ್ನು ಎಕ್ಸಾಮ್ ಬರೆದಿಲ್ಲ, ಅಷ್ಟೇ ಕ್ವಶನ್ ಪೇಪರನ್ನು ನೋಡಿ ಅನಲೈಸ್ ಮಾಡಿದ್ದೆ. ಆ ಕಾರಣದಿಂದಾಗಿ ಅದರ ಅದು ಯಾವುದರಲ್ಲಿದೆ ಅಂತ ನನಗಷ್ಟು ನೆನಪಾಗ್ತಾ ಇಲ್ಲ. ಬಟ್ ಇದನ್ನು ಕೇಳಿದ್ರು ಪ್ರಶ್ನೆ, ತಮ್ಗೆ ಆಲ್ರೆಡಿ ಇದನ್ನು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಅಂದರೆ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ನಾವು ಸಿ ಸಿ ಅಂತೇಳಿ ಕರಿತೀವಿ, continuous and comprehensive edu evaluation ಅಂತೇಳಿ. ನೆಕ್ಸ್ಟ್ ಬೋಧನಾ ಸಾಮಗ್ರಿಗಳು ಮತ್ತು ಸಹಾಯಕ ಉಪಕರಣಗಳು, teaching materials or teaching aids ಅಂತೇಳಿ ನಾವು ಕರಿತೀವಿ. ಸಮಸ್ಯೆಗಳು, ಪ್ರಾಬ್ಲಮ್ಸ್. ಅಂದರೆ ಈ ಒಂದು ಸಮ ಇದು ಪರಿಸರ ಅಧ್ಯಯನವನ್ನು ಟೀಚ್ ಮಾಡೋದಕ್ಕೆ ಇರತಕ್ಕಂಥ ಆ, ಸಮಸ್ಯೆಗಳು ಏನು ಅಂತಕ್ಕಂಥದ್ರ ಬಗ್ಗೆನೂ ನೀವು ಇಲ್ಲಿ ನೋಡ್ತಾ ಹೋಗಬೇಕಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಏನಪ್ಪ ಅಂತಂದರೆ ಈ ಒಂದು ಪರಿಸರ ಅಧ್ಯಯನದ ಮೇಲೆ ಇರ್ತಕ್ಕಂಥ ಆ, ಒಂದು ಸಿಲೆಬಸ್. ಅಂದರೆ ನೋಡಿ, ಇಷ್ಟೇ ಸಿಲೆಬಸ್. ಇಲ್ಲಿ ಕಂಟೆಂಟ್ ಆಧಾರಿತ ಆ, ಮೇಲೆ ಆರು ಪಾಯಿಂಟ್ಸ್ ಬಂದರೆ ಇವು ನಾಲ್ಕು, ಇಲ್ಲಿ ಹನ್ನೆರಡು ಪಾಯಿಂಟ್ಸ್. ಅಂದರೆ ಈ ಬೋಧನಾಶಾಸ್ತ್ರ ಸಮಸ್ಯೆಗಳ ಮೇಲೆ ಹದಿನೈದು ಪ್ರಶ್ನೆಗಳು ಬರ್ತವೆ ಮತ್ತು ಈ ಒಂದು ಪರಿಸರ ಅಧ್ಯಯನದ ಕಂಟೆಂಟ್ ಮೇಲೆ ಹದಿನೈದು ಪ್ರಶ್ನೆಗಳು. ಅಂದರೆ ಸ್ವಲ್ಪ ಸಿಲೆಬಸ್ ಇದೆ, ಬಟ್ ಮೂವತ್ತು ಅಂಕಗಳಿಗಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಮ್ಯಾಥ್ಸ್ ನಿಮ್ಗೆ ಕಷ್ಟ ಆದ್ರೂ ಕೂಡ ಇ ವಿ ಎಸ್ನಲ್ಲಿ ಒಳ್ಳೆ ಸ್ಕೋರ್ ಮಾಡ್ಬೋದಾಗಿರುತ್ತೆ. ಆ ಕಾರಣದಿಂದಾಗಿ ಯಾರೂ ಕೂಡ ಇ ವಿ ಎಸ್ನ ಕಡೆಗಣಿಸಬೇಡಿ, ಚೆನ್ನಾಗಿ ಓದಿ. ಈ ಒಂದು ಸಿ ಟೆಟ್ ಎಕ್ಸಾಮನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.